ನಾ ಆಗ್ಲೇ ಹೇಳಿದೆ ಒಬ್ಬಂದ್ರೆ ಹೋಗ್ ಮಾಡ್ಬೇಕಾದ್ರೆ ಏನು ಮಾಡಬೇಕು ಯಾಕೆ ಹಿಂಗೆಲ್ಲ ಮಾತಾಡ್ತಿರೋ ಪೇಪರ್ ಪ್ರೆಸ್ಲಿ ನಾ ಎಲ್ಲರೂ ಎಲ್ಲಾರು ಏನು ಮನಿರತ್ನವರು ಅವರು ಈ ದೊಡ್ಡ ತೊಗೋ ಡೈರೆಕ್ಟ್ರೆ ನಮ್ಮಲ್ಲೂ ಇದಾರೆ ಅದಕ್ಕಿಂತ ಚೆನ್ನಾಗಿ ಮಾಡ್ತಾರೆ ತಾಕತ್ತಿದೆ ಅವಾಗ ಹೇಳ್ದು ಯಾಕೆ ಖಂಡಿತ ನೋಡಿ ಪಿಕ್ಚರ್ ಏನು ಏನು ಹೋಗಿ ಮಾಡುತ್ತೆ ಅಂತ ಹೇಳಿ ನಂಗೆ ಗೊತ್ತಿತ್ತು ಅವರು ವರ್ಕ್ ಮಾಡಿಸ್ಕೇಳ್ ಯಾಕಂದ್ರೆ ಓಮ್ ಹತ್ರ ಓಮ್ಗಿಂತ ಮುಂದೆ ಋಷ್ಯಂತ ಒಂದು ಚೆನ್ನಾಗಿ ಸಾಧಾರಣ ಅವ್ರು ಮಾಡಿದ ತರಲೆ ನನ್ನ ಇರ್ಬೋದು ಯಾವ್ದು ಬಿಕಾಸ್ ಓಮ್ ದೊಡ್ಡದಾಯ್ತು ಅನ್ನೋದಕ್ಕೆ ನಾವು ಮಾತಾಡ್ತೀನಿ ಅಷ್ಟೇ ಬಟ್ ತರಲೆ ನನ್ನ ಮಗನೂ ತುಂಬಾ ಚೆನ್ನಾಗಿತ್ತು ನಾನು ಅದೊಂದು ಹತ್ತಿ ಅದು ಇಪ್ಪತ್ ಸತಿ ನೋಡಿದ್ದೇನೆ ಎಷ್ಟು ನಾನು ಅದಕ್ಕೆ ಪ್ರೀವ್ಯೂಗೂ ಬಂದಿದ್ದೆ ನಾನು ತುಂಬಾ ಚೆನ್ನಾಗಿ ಆಂಪಿಯನ್ ಆ ಟೈಟ್ಲೇ ತುಂಬಾ ಇಷ್ಟ ಆಯ್ತು ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂದ್ರೆ ಒಂದು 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 ಎಷ್ಟು ಸೆನ್ಸಿಬಲ್ ಆಗಿ ಅವ್ರ ಟೈಟ್ ಆಗ್ಲಿ ಎಲ್ಲಾದ್ರೂ ಒಂದು ಅರ್ಥ ಇರುತ್ತೆ ಅಂಡ್ ಓಮ್ ಬಂದಾಗಂತೂ

ರಾತ್ರಿ ಏಳು ಗಂಟೆಯಿಂದ ಮಾನವ ಬೆಳಿಗ್ಗೆ ಮೂರು ಗಂಟೆವರೆಗೂ ಸಂಭ್ರಮ ಮಾಡ್ತಾ ಇದ್ದೀವಿ ಒನ್ ಮಂತ್ ಕಂಟಿನ್ಯೂಸ್ ಆಗಿ ಆ ಶೆಡ್ಯೂಲ್ ಹೆಂಗಿತ್ತು ಅಂದ್ರೆ ನಾ ಎಷ್ಟೊತ್ತು ಮಲಗಿದ್ವಿ ಎಷ್ಟು ಅವರ್ಸ್ ಮಲಗಿದ್ದು ಗೊತ್ತಿಲ್ಲ ಹೋಗ್ತಿದ್ದೆ ಬಟ್ ಓಮ್ ಬಂದಾಗಲ್ಲ ನಾನು ಕೂದಲು ಯಾರು ಹುಟ್ಟಿದ್ರು ಕೋಬಿ ಒಂದು ಒಬ್ಬ ಒಬ್ಬರೇ ಬಂದು ಬಂದು ಕೆಲವರು ಬರೋದು ನೀಟಾಗಿ ಭಾಷಿಕ ಬರ್ತಾ ಇದೆ ಕಾಣ್ತಾ ಇರ್ತಾ ಸೊ ಅವತ್ತಿಂದ ಇಂಟ್ರೆಸ್ಟ್ ಇರ್ಬೋದು ಆಮೇಲೆ ಸ್ಟೈಲ್ ಇರ್ಬೋದು ಮೂಡಿಗೆ ನಾನು ಅಷ್ಟು ಚೆನ್ನಾಗಿ ಒಂದು ಸ್ಕ್ರೀನ್ ಪ್ಲೇ ಸ್ಟೈಲ್ ಇರ್ಬೋದು ಇರ್ಬೋದು ಅಂಡ್ ನಾವು ಮಾಡಬಹುದು ರಿಸ್ಕ್ ಇಲ್ಲ ಅನ್ನೋ ಥರ ನಾನು ಮಾಡ್ತಾ ಇದ್ದೆ ಉಪೇಂದ್ರ ಜೊತೆ ಸೊ ಉಪೇಂದ್ರ ಬಗ್ಗೆ ಅದನ್ನು ಹೇಳಿದ್ರೆ ಸೊ ಉಪೇಂದ್ರ ಒಳ್ಳೆ ಡೈರೆಕ್ಟರ್ ಅಂತ ಇವಾಗ ಅವಾಗಿಂದೇ ಗೊತ್ತು ಉಪೇಂದ್ರ ಒಳ್ಳೆ ಡೈರೆಕ್ಟರ್ ಆ್ಯಂಡ್ ಲೇಟ್ ನೋಡೋಲ್ಲ ಅವರು ಬೆಳವಣಿಗೆ ಇರ್ಬೋದು ನಾನು ತಿಳ್ಬೇಕು ಏನು ಮಾಡಿದಾಗ ಇಲ್ಲ ಉ ಪಿ ಮಾಡಿದಾಗ ಉಪಿ ಟೂ ಮಾಡಿದಾಗ ಸೂಪರ್ ಮಾಡಿದಾಗ ಇವಾಗ ಯು ಐ ಸರ್ ನಾನು ಟೈಟ್ ಇಟ್ಟಾಗ ಒಂಥಿ ಒಂಥರ ವಿಭಿನ್ನವಾಗಿದೆ ಯು ಐ ಯು ಅಕೌಂಟ್ ನಾನು ಕೇಳ್ತಾ ಇಲ್ಲ ಉಪೇಂದ್ರ ನಿಮ್ಗೆ ಏನು ಅನಿಸ್ತೀವಿ ಈ ಸಿನಿಮಾ ಬಗ್ಗೆ ಇಲ್ಲ ಭಾಳ ವಿಷಯಗಳಿದೆ ಯಾಕೆ ವರ್ಡ್ ತೋರಿಸ್ತಾ ಇದ್ದೀರ ಯು ಅಂದರೆ ವರ್ಡ್ ನೀವು ನೀವು ನೋಡೋ ನಾನು ಅದನ್ನ ನಾನು ಕಣ್ಣು ಐ ಆಮ್ ಸೀಂಗ್ ದ ವರ್ಲ್ಡ್ ಥ್ರೂ ಯು ಆ ಥರ ಡಿಫ್ರೆಂಟ್ ಕಲರ್ಸ್ ಇದೆ ಕ್ಯಾರೆಕ್ಟರ್ಸ್ ಇದೆ ಎಷ್ಟೆಷ್ಟು ಅಪ್ರಿವೇಶನ್ ಕೊಡ್ಬೋದು ಸಿನಿಮಾದಲ್ಲಿ ಯಾಕಂದ್ರೆ ಉಪೇಂದ್ರ ಥಾಟ್ಸ್ ಒಂದು ಎರಡು ಅಂದ್ರೆ ಫಿಲಾಸಫಿ ಬಗ್ಗೆ ಹೇಳ್ತಾರೆ ಐ ಥಿಂಕ್ ಅಜ್ನೀಶ್ ಹೇಳ್ತರು ಹಂಡ್ರೆಡ್ ಪರ್ಸೆಂಟ್ ಇಸ್ ನಾಟ್ ಅ ಸಿಂಪಲ್ ಫಿಲಾಸಫಿ ಬಟ್ ರಿಯಲ್ ಫಿಲಾಸಫಿಫಿ ನಾನೇನು ಉಪೇಂದ್ರ ಹೋಗಿಳೇಬೇಕು ಅಂತ ಯಾಕಂದ್ರೆ ಉಪೇಂದ್ರ ಬಗ್ಗೆ ನಂಗೆ ಗೊತ್ತು ಉಪೇಂದ್ರ ಬಾಯಿ ನಾನು ನನ್ನ ಕಣ್ಣು ಚೆನ್ನಾಗಿದೆ ಅಂತ ತೋರಿಸ್ಕೊಂಡಿದ್ದೆ ಅವರು ನಿಮ್ ಕಣ್ಣ ಲವ್ ಮಾಡ್ತಾ ಇದ್ದೀನಿ ಅದೆಲ್ಲ ಮೋಟಿವೇಶನ್ ಯಾರೋ ಒಬ್ರಿಗೆ ಹೇಳಿದಾಗ ಎಸ್ ನನ್ನ ಕಣ್ಣು ಅಷ್ಟು ಚೆನ್ನಾಗಿದೆಯಾ ಓ ಮೈ ಗಾಡ್ ಲುಕಿಂಗ್ ಸೋಸ್ ಆಟಿಟ್ಯೂಡ್ ಅಂದ್ರೆ ಇದು ಪಾಸಿಟಿವ್ ಆಗಿರ್ಬೇಕು ನೆಗೆಟಿವ್ ಆಗಿರ್ಬೇಕು ಇದೆಲ್ಲ ಉಪೇಂದ್ರ ಎಷ್ಟು ಗೊತ್ತಿಲ್ಲ ಉಪೇಂದ್ರ ಅದೆಲ್ಲ ಯಾವತ್ತೂ ಜಾಸ್ತಿ ಮಾತಾಡಲಿಲ್ಲ ಬಟ್ ಉಪೇಂದ್ರ ಮಾತಾಡ್ಬೇಕಾದ್ರೆ ಅವ್ರು ಮಾತಾಡಬೇಕು ಎಷ್ಟಿಷ್ಟೋ ಇಂಟ್ರೆಸ್ಟಿಂಗ್ ಥಿಂಗ್ಸ್ ಹೇಳ್ತಾರೆ ಬಹಳ ಒರಿಜಿನಾಲಿಟಿ ಇದೆ ಅವ್ರ ಹತ್ರ ಆಮೇಲೆ ಅವರು ಇಂದು ಅಷ್ಟೇ ಯಾವುದು ಪ್ರಜಾಕೀಯ ಅಂತ ಒಂದು ಗಾಡಿ ಮಾತಾಡಬೇಕಾದ್ರೆ ಬಂದ ಗಾಡಿಯಲ್ಲಿ ಸುಮ್ ಸುಮ್ಮನೆ ಮಾತಾಡ್ತಿದ್ದೆ ಸೇಮ್ ಅವ್ರ ವಿಚಾರ ಏನಿದೆ ಅದೇ ಮಾತಾಡ್ತಿದ್ರು ಹೆಂಗ್ ಎಜುಕೇಟ್ ಆಗಬೇಕು ಯಾಕೆ ಎಜುಕೇಟ್ ಆಗಬೇಕು ನಾವ್ ಎಷ್ಟು ಏನ್ ಮಾಡ್ತಾ ಇದೀವಿ ಐದು ವರ್ಷಕ್ಕೋಸ್ಕರ ತುಂಬ ಈಸಿ ಮಾತಾಡ್ತಾ ಇದ್ರಿ ಆ ಮಾರ್ಕೊಳ್ಳೋದು ಬೇಡ ಅಂತ ಅದ್ರ ಯಾವತ್ತೋ ನಾವು ಮಾತಾಡ್ತೀವಿ ಲಾಟ್ ಆಫ್ ಥಾಟ್ಸ್ ಇದೆ ಜನ ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ವರ್ಲ್ಡ್ ವಿಲ್ ಬಿಕಮ್ ವೆರಿ ಸೂಪರ್ ಅವ್ರ ಐಡಿಯಾಲಜಿ ಬಗ್ಗೆ ಹೇಳಿದೆ ಯಾಕಂದ್ರೆ ಇದನ್ನೆಲ್ಲ ಸಿನಿಮಾ ನೋಡ್ಬೋದಿಲ್ಲ ಯು ಐ ನೋಡ್ಬೋದು ಹಲೋ ಓಕೆ ಸೊ ಅಜ್ಜೀಶ್ ಇವ್ ವರ್ಕ್ ಸೂಪರ್ ಆಗಿದೆ ಕ್ಯಾಮ್ರಾ ವರ್ಕ್ ಇರಬೇಕು ಆರ್ಟ್ ಡಿಪಾರ್ಟ್ಮೆಂಟ್ ವಂಡರ್ಫುಲ್ ಆ್ಯಂಡ್ ಅಫ್ಕೋರ್ಸ್ ಅನುವರ್ ಅವ್ರೆ ನೀವು ಧೈರ್ಯ ಮಾಡಿ ನಂಬಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲುವರ್ಬಿಟ್ಟು ತಿರುಗಲು ಮಾಡ ಜೋರ ಮಾಡಿ ನೋಡಿ ಈ ಥರ ಬರ್ಬೇಕಾದ್ರೆ ಒಳ್ಳೆ ಪಾಸಿಟಿವ್ ಸೈನ್ಸ್ ಇದು ಒಳ್ಳೆ ಪಾಸಿಟಿವ್ ಸೈನ್ಸ್ ಸ್ಟಾರ್ಟ್ ಆಗಿದೆ ಎಲ್ಲರೂ ಒಳ್ಳೇದಾಗ್ಲಿ ಅಂಡ್ ಓಮ್ ಟು ಬಗ್ಗೆ ಹೇಳ್ತಾ ಇದ್ರು